Hi guys, welcome back to my YouTube channel Keerthi vlogs.
ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರ.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಹಾಂ, ಇವತ್ತಿನ ವ್ಲಾಗು ಆಫೀಸ್ ವ್ಲಾಗ್ ಮಾಡೋದ ಅಂದ್ಕೊಂಡಿದ್ದೀನಿ. ಆವತ್ತಿಂದ ಮಾಡಬೇಕು ಅಂದ್ಕೊಂಡಿದ್ದೆ ಆಫೀಸ್ ವ್ಲಾಗ್, ಆದರೆ ಮಾಡೋಕ್ಕಾಗಿರಲಿಲ್ಲ. ಆದರೆ ಇದು ನಮ್ಮದು ಹೊಸ ಆಫೀಸ್ ಇವತ್ತಿಂದ. ಸೊ ನೋಡೋದ ಹೆಂಗೆ ಹೋಗುತ್ತೆ ಅಂತ. ಅಮ್ಮ ತಿಂಡಿ ಮಾಡಿದ್ದಾರೆ, ಚಿತ್ರಾನ್ನ ಮಾಡಿದ್ದಾರೆ. ನಾನು ಇವಾಗ ತಾನೇ ಎಲ್ಲ ರೆಡಿ ಆದೆ. ಈಗ ರೆಡಿಯಾಗಿ ತಿಂಡಿ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಈಗ ತಿಂಡಿ ಮಾಡ್ಕೊಂಡು ಹೊರಡ್ಬೇಕು. ಆಲ್ರೆಡಿ ಟೈಮ್ ಆಗಿದೆ. ಟೆನ್ನಿಗೆ ಅಲ್ಲಿ ಇರ್ಬೇಕು ನಾನು. ಹಾಂ, ಟೆನ್ ಓ ಕ್ಲಾಕಿಗೆ ಅಲ್ಲಿ ಇರ್ಬೇಕು ನಾನು. ಆದರೆ ಇಲ್ಲಿ ಎಷ್ಟು ನೈನ್ ಟೆನ್ ಆಗಿಬಿಟ್ಟಿದೆ. ಈಗ ಬೇಗ ಬೇಗ ತಿಂಡಿ ಮಾಡಿಕೊಂಡು ನಮ್ಮ ಅಜ್ಜಿಗೂ ಪಾರ್ಸಲ್ ಮಾಡಿಕೊಂಡು, ಈಗ ನಮ್ಮ ಅಜ್ಜಿಗೂ ಬಾಕ್ಸ್ ಪ್ಯಾಕ್ ಮಾಡಿಕೊಂಡು ಬೇಗ ಹೋಗಬೇಕು, ಟೈಮ್ ಆಗಿದೆ. ಸೊ ಅಗೇನ್ ಗಾಡಿ ಸೌಂಡು ಎಷ್ಟು ಬರ್ತಿದೆ ಅಂದರೆ ನಮ್ಮ ಮನೆ ಮುಂದೆ, ಯಪ್ಪಾ. So again welcome back to my YouTube channel. ಹಾಂ, ಸೊ ಎಲ್ಲರೂ ಪೂರ್ತಿಯಾಗಿ ವೀಡಿಯೋ ನೋಡಿ, ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಓಕೆನಾ? ಮತ್ತು ಇನ್ನೇನು, ಇವತ್ತೇನು ಎಲ್ಲೂ ಹೋಗೋದಿಲ್ಲ, ಯಾವ ಕಡೆನೂ ಹೋಗೋದಿಲ್ಲ. ಬರೀ ಇವತ್ತು ಆಫೀಸ್ ಒಂದೇ ಕೆಲಸ. ಆಫೀಸಿಂದನೇ ಆಫೀಸಲ್ಲಿ ಅಷ್ಟೇ ಇವತ್ತು ಕೆಲಸ. ಆಫೀಸ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಮನೆಗೆ ಬರೋದೇನೆ. ನಿಮ್ಗೆ ಆಮೇಲೆ ಸಿಗ್ತೀನಿ, ಓಕೆನಾ? ಆಗ್ತೈತೆ ನನಗೆ. ಮೈ ಗಾಡ್
ತೊಳಿಮ್ಮ.
ಅಂತ ಹೇಳ್ತವ್ರಲ್ಲ ಅವರು.
ಅವರು ಫ್ರೀ ಅಂತ ಮಾಡಿರೋದು ಅವ್ರ ಚಾರ್ಜಸ್ ಮಾತ್ರ. ಹಾಗಾಗಿ ನಾವು ಲೆಸ್ ಮಾಡಿನೇ ನಿಮಗೆ ಬಿಲ್ ಕೊಟ್ಟಿರೋದು. ನಿಮಗೆ ಕೊಟ್ಟಿರೋದ್ರಲ್ಲಿ ಹಾಸ್ಪಿಟಲ್ ಚಾರ್ಜಸ್ ಮಾತ್ರ ಇದೆ.
ಹೋಯ್ತು ಹೋಯ್ತು
ಮಾಡ್ತೀರಾ ಅಥವಾ
ಎಲ್ಲ ನಿನ್ ತಲೆಗೆ ಸಿಗಕ್ಕಮ್ಮ.
ಜಾಗ ತೆಗಿಬೇಡಿ. ಹಾಸ್ಪಿಟಲ್
ಎಲ್ಲ ಮಡಿಕೋ ಈಗ, ಎಲ್ಲ ಮಡಿಕೋ, ಎಲ್ಲ ಮಡಿಕೋ.
ಮಾಡೋದು ಅವ್ರ ಚಾರ್ಜಸ್ ನಿಮಗೆ ತೆಗಿಯಕ್ಕೆ ಆಗಿರಲ್ಲ. ನಾವು ಕೇಳ್ತಾ ಹಾಸ್ಪಿಟಲ್ ಚಾರ್ಜಸ್ ಅದನ್ನ ಕಟ್ಬಿಟ್ಟು ನೀವು ನಿಮ್ಮ ಮನೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೋದು.
ಏನಾಯ್ತು? ಹಾ,
ಪ್ರವೀಣ್, ಇವರು ಬಿಲ್ ಕಟ್ಟೋ ತನಕ ಹಾಸ್ಪಿಟಲಿಂದ ಆಚೆ ಹೋಗ್ಬೇಕು, ಓಕೆ?
ಇಲ್ವಾ? ಏನ್ ಮಾಡ್ದೆ?
ಮೇಡಮ್ ಹೇಳಿ ಕೇಳಿಸ್ಕೊಂಡೆ ತಾನೆ? ಆದಷ್ಟು ಬೇಗ ದುಡ್ಡು ಅಂತಿದ್ದೀನಿ, ಬೇಗ.
ಇದು ಅದ್ರದ ಇದು
ನಾನು ಈಗಲೇ ಬರ್ತೀನಿ.
Video video.
ಹಾಂ, ಒಯ್ದ್ನ ನಾನೇ ಆಗಸ್ಟಿನ ಬಿಟ್ಬಿಟ್ಟು ಹೋಗ್ಬೇಕು ಅಂತ ಇಲ್ಲಿ. ನಾನು ಶನಿವಾರ ಅಲ್ವಕ್ಕ ಇವತ್ತು ಅಂದೆ.
ಹ್ಞೂ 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 ಹ್ಞೂ
ಅವಾಗ ಬಿಟ್ಬಿಟ್ಟು ಎದಕ್ಕೆ ಹೋಗ್ತದ?
ಯಾವುದೋ ಮಿಸ್ಸಾಗಿ ಮಾಡ್ಬಿಟ್ಟು ಅಪ್ಪ ಮಾಡ್ತಿದ್ದು.
ಮಿಸ್ ಆಗ್ಬತ್ತು.
Head southwest, then turn left. In four hundred meters.
ತುಂಬ ಲಾಂಗ್ ಬೇಕಾಗೋಯ್ತು ಅನಿಸುತ್ತೆ ವೀಡಿಯೋ ಮಾಡಿ. ಒನ್ ಮಂತ್ ಆಯಿತು ನಾನು ವೀಡಿಯೋ ಮಾಡಿ. ವೀಡಿಯೋ ಒಂದು ಎರಡು ಮೂರು ಮಾಡಿರೋದು ಎಡಿಟ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ವರ್ಕ್ ಬ್ಯುಸಿ ಆಗಿ ಏನೇನೋ ಕೆಲಸಗಳಿಂದ. ಸೊ ಇನ್ನು ಒಂಚೂರು ಫ್ರೀ ಮಾಡಿಕೊಂಡು ಸ್ವಲ್ಪನಾದರೂ ವೀಡಿಯೋಸ್ ಡೈಲಿ ಅಪ್ಲೋಡ್ ಮಾಡೋದ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೇನೋ ನ್ಯೂ ಇಯರ್ ಹತ್ರ ಬಂತು, ಸೊ ಅದಕ್ಕೆ ನನ್ನ ಈಗ ಕಂಟಿನ್ಯೂ ಆಗಿ ಈ ವರ್ಷ ಇದನ್ನೇ ಸ್ವಲ್ಪ ಚೆನ್ನಾಗಿ ವೀಡಿಯೋಸ್ ಮಾಡ್ಕೋಗೋದ ಅಂದ್ಕೊಂಡಿದ್ದೀನಿ. ತಿಂಡಿ ಇನ್ನೂ ಮಾಡಿಲ್ಲ. ಇವತ್ತು ಸಂಡೇ, ಸಂಡೇ ಸ್ಪೆಷಲ್ ಏನು ಮಾಡ್ತಾಯಿದ್ದೀನಿ, ಬಿರಿಯಾನಿ ಮಾಡ್ತಾಯಿದ್ದೀನಿ ನಾನು. ಬಿರಿಯಾನಿ ಒಂದೇ ಮೊಸರು ಬಜ್ಜಿ, ಅದ್ರ ಜೊತೆ ಮಧ್ಯಾಹ್ನ ಬೇಕಾದ್ರೆ ಏನಾದರೂ ಮಾಡೋದಾ, ಇವಾಗ ಸಾಕು ಬಿರಿಯಾನಿ ಒಂದೇ ಅಂದ್ಕೊಂಡು ಬಿರಿಯಾನಿ ಮಾಡ್ತಾಯಿದ್ದೀನಿ. ಅದೇನೋ ಸಂಡೇ ನನಗೆ ಬಿರಿಯಾನಿ ತಿನ್ನಲಿಲ್ಲ ಅಂದರೆ ಸಂಡೇನೇ ಅಂತ ಅನಿಸಲ್ಲ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಹಾಂ, ಇನ್ನೂ ಮಾಡಿಲ್ಲ. ನಮ್ಮಮ್ಮ ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋಗಿದ್ದಾರೆ. ನಾನು ಏನಿದ್ರು ಓ ಮಾಡೋದು ಅಷ್ಟೇ ಬಾಕಿ. ಯಾರೂ ಇಲ್ಲ ಮನೇಲಿ, ನಾನು ಒಬ್ಬಳೇ ಇದ್ದೀನಿ ಇವತ್ತು. ಎಲ್ಲರೂ ಅವ್ರವ್ರ ಕೆಲಸಕ್ಕೂ ಬ್ಯುಸಿ ಹೋಗ್ಬಿಟ್ಟು ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇವತ್ತು ನಾನು ನನ್ನ ಫ್ರೆಂಡು ಒಂದು ಚಾಲೆಂಜ್ ವಿಡಿಯೋ ಮಾಡೋದ ಅಂದ್ಕೊಂಡಿದ್ದೀನಿ. ನೋಡೋದ ಯಾವುದು ಚಾಲೆಂಜ್, ಯಾವ ಚಾಲೆಂಜ್ ವಿಡಿಯೋ ಮಾಡ್ತೀನಿ ಅಂತ.
ಅಪ್ಪಾ, ಇನ್ನು ಮುಂದೆ ನಿಜವಾಗ್ಲೂ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ ಅಂತ ನನ್ನ ಮೇಲೆ ನಾನೇ ಹೋಪ್ಸ್ ಇಟ್ಕೊಂಡಿದ್ದೀನಿ. ಯಾಕಂದರೆ ಎಷ್ಟು ಸಲ ವೀಡಿಯೋ ಮಾಡೋದ ವೀಡಿಯೋ ಮಾಡೋದ ಯಾಕೋ ಆಗ್ತಾನೆ ನನ್ನ ಕೆಲಸದ ಬ್ಯುಸಿಲಿ ನಂದು ಅದು ಯಾವ್ದು ಯಾವುದೋ ವರ್ಕ್ ಟೆನ್ಷನಲ್ಲಿ ವೀಡಿಯೋನೇ ಮಾಡೋಕ್ಕಾಗ್ತಿರಲಿಲ್ಲ. ಸೊ ಇವತ್ತಿಂದ ಡೈಲಿ ವೀಡಿಯೋಸ್ ಬರ್ತಾ ಇರುತ್ತೆ, ಓಕೆನಾ? ಬನ್ನಿ, ಈಗ ನಿಮಗೆ ಅಡುಗೆ ಮಾಡಬೇಕಾದ್ರೆ ಸಿಗ್ತೀನಿ ನಾನು, ಓಕೆನಾ? ಟೈಮ್ ಆಗಿಬಿಟ್ಟಿದೆ, ಆವಾಗಲೇ ಏಯ್ಟ್ ತರ್ಟಿ ಆಗಿದೆ, ಈಗ ಹೋಗಿ ಮಾಡಬೇಕು. Bye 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 bye. So ಇವಾಗ ಮತ್ತೆ ತಿಂಡಿ ಎಲ್ಲ ತಿಂದಿದ್ದಾಯಿತು. ತಿಂಡಿ ಎಲ್ಲ ತಿಂದು ಇವಾಗ ಗನ್ನಸ್ಗೆ ಹೋಗ್ತಾಯಿದ್ದೀನಿ ನಮ್ಮ ಅಜ್ಜಿ ಕರ್ಕೊಬರೋಕ್ಕೆ. ಅವ್ರನ್ನ ಕರ್ಕೊಬಂದ್ಬಿಟ್ಟು ವೀಡಿಯೋ ಮಾಡೋದ ಅಂದ್ಕೊಂಡಿದ್ದೀನಿ ನಾನು ಮತ್ತು ನನ್ನ ಫ್ರೆಂಡು. ಅವಳು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ಲು, ಸೊ ಅದಕ್ಕೆ ನಾನು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಅವಳನ್ನೊಟ್ಟಿಗೆ ಮತ್ತೆ ನಮ್ಮ ಅಜ್ಜಿನ ಕರ್ಕೊಬಂದು ಆಮೇಲೆ ವೀಡಿಯೋದ ಮಾ ಆಮೇಲೆ ವೀಡಿಯೋ ಮಾಡೋದ ಅಂದ್ಕೊಂಡ್ವಿ. ಸೊ that easy ಆಗುತ್ತೆ ಇಬ್ರಿಗೂ ಅಂತ. ಬಿರಿಯಾನಿ ಅಂತೂ ಇವತ್ತು ಸೂಪರಾಗಿ ಬಂದಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಎರಡೆರಡು ಸಲ ಹಾಕ್ಕೊಂಡು ತಿಂದೆ ಬೆಳ ಬೆಳಗ್ಗೆನೆ. ಮತ್ತು ಇನ್ನೇನು ಇಲ್ಲ, ಬಂದ ತಕ್ಷಣ ಒಂದು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿಬೇಕು. ಫುಲ್ಲು ಏನೋ ಒಂಥರ ಕ್ರೇವಿಂಗ್ಸ್ ಥರ ಆಗ್ಬಿಟ್ಟಿದೆ. ಅಂದರೆ ಕುಡ್ದಿದ್ದೀನಿ, ಆದರೂ ಇನ್ನೂ ಕುಡಿಬೇಕು ಅನ್ನಿಸ್ತಿದೆ. ಸೊ ಬನ್ನಿ. ಸೊಪ್ಪು ಖಾರ ಎಲ್ಲ ಇವೆಲ್ಲ ಹಾಕೊಂಡು ಕೂತಿದ್ದೀನಿ. ಬ್ಯಾಗಿಗೆ ತುಂಬೋದ ಅಂತ ಈ ಥರ ಇದೆ ನೋಡುವ. ಇಷ್ಟೆಲ್ಲ ಬಟ್ಟೆ ಎಲ್ಲ ಹಾಕಿಟ್ಟಿದ್ದೀನಿ ನಾನು. ತಲೆನೋವು. ಇಷ್ಟೆಲ್ಲ ಈಗ ಜೋಡಿಸ್ಬೇಕು, ಅದು ಹೇಗೆ ಜೋಡಿಸ್ತೀನೋ ನನಗೆ ಗೊತ್ತಿಲ್ಲ. ಮಾಡಾಯಿತು, ಇನ್ನು ಎಷ್ಟಿದೆ, ಇನ್ನು ಎಷ್ಟು ಜೋಡಿಸಿದ್ದೀನಿ. ಒಂದು ಬ್ಯಾಗಲ್ಲಿ ಎಷ್ಟು ಒಂದು ಹತ್ತು ಹದಿನೈದು ಒಂದು ಹನ್ನೆರಡು ಜೊತೆ ಇಟ್ಟಿದ್ದೀನಿ ಅನ್ಸುತ್ತೆ. ಹ್ಯಾಂಡಲಿದೆ, ಎತ್ತಕ್ಕಾಗ್ತಾಯಿಲ್ಲ. ಇನ್ನು ಇಷ್ಟು ಇಷ್ಟು ಅದು ಯಾವಾಗ ಜೋಡಿಸ್ತೀನಿ. ಇನ್ನು ಎಷ್ಟಿದೆ. ಈ ವಿಡಿಯೋ ನೀವೆಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಓಕೆ, ಬಾಯ್ ಬಾಯ್.